ಮರಿಯೆಲ್ಲ ಡೆಲಿವರಿ ಮಾಡುವಾಗ ನಾನು ಒಬ್ಬನೇ ಇದ್ದೆ. ನಾನು ಫೇಸ್ ಮಾಡಿದ ಪ್ರಾಬ್ಲಮ್ ಅಂತಾನೆ ಹೇಳ್ಬೋದು. ಒಬ್ಬರೇ ಇದ್ದು ಮಾಡೋದಕ್ಕೆ ತುಂಬಾ ಕಷ್ಟ ಆಗುತ್ತೆ, ಇಬ್ಬರಿತ್ತು ಅಂದ್ರೆ ಈಸಿ ಆಗೋಗುತ್ತೆ. ನೀವು ನೋಡ್ತಾ ಇರ್ಬೋದು ಇವಾಗ. ಇವಾಗ ನೋಡ್ತಿರೋ ವಿಡಿಯೋ ಆಗಸ್ಟ್ ಏಳನೇ ತಾರೀಕಿಂದು. ಅವಳಿಗೆ ಆಗಾಗ್ಲೇ ಪೇಯ್ನ್ ಬಂದಾಗೋಗಿತ್ತು. ಅವಳು ಪದೇ ಪದೇ ನಾನು ಯಾವ ಬೆಡ್ ಮೇಲೆ ಮಲಗಿದ್ದೀನಿ ಅಲ್ಲಿ ಬಂದು ನೋಡ್ತಾ ಇದ್ಲು. ನಾನೇನ್ ಮೇಲೆ ಹತ್ತಿಸ್ಕೊಳ್ಳಿಲ್ಲ. ಮತ್ತೆ ಒಂದ್ ಸ್ವಲ್ಪ ಹೊತ್ತಾಯ್ತು. ಈಗ ನೋಡ್ತಿರ್ಬೋದು ಮತ್ತೆ ಬಂದು ನಿಂತ್ಲು. ಆಗ್ಲೇ ಮಾಡಿದ ಹನ್ನೊಂದು ಗಂಟೆ, ರಾತ್ರಿ ಹನ್ನೊಂದು ಗಂಟೆ ವಿಡಿಯೋ, ಇದು ಹನ್ನೆರಡು ಗಂಟೆ ವಿಡಿಯೋ. ಈ ಸಲ ನಾನು ಮೇಲೆ ಹತ್ತಿಸ್ಕೊಂಡು ನನ್ನ ಪಕ್ಕನೇ ಮಲಗಿಸ್ಕೊಂಡೆ. ಅವಳು ಪೇಯ್ನಲ್ಲಿ ಇದ್ದಿದ್ದು ಅಂದ್ರೆ ಮುಂಕಾಗಿದ್ದಿದ್ದು ಗೊತ್ತಾಯ್ತಿತ್ತು. ಈಗೇನು ನನ್ನ ಪಕ್ಕ ಮಲ ಎತ್ತಿ ಮಲಗಿಸ್ಕೊಂಡೆ. ಈಗ ಅಂದಾಜ್ ಟೈಮ್ ಹನ್ನೆರಡರಿಂದ ಹನ್ನೆರಡು ಹನ್ನೆರಡುವರೆ ಆಗೋಗಿತ್ತು. ಸೌಂಡ್ ಮಾಡ್ತಾ ಇದ್ಲು ಕುಯ್ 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 ಅಂತ. ಅದು ಪೇಯ್ನಿನ ಸೌಂಡ್ ಅಂತ ಗೊತ್ತಾಗ್ತಾ ಇತ್ತು. ಮತ್ತೆ ಮೂರು ಗಂಟೆ ಮೂರುವರೆ ಅಷ್ಟರಲ್ಲಿ ಅವಳು ಕೆಳಗಿಡಿದ್ಲು. ಅದಾದ್ಮೇಲೆ ನಾನು ಮತ್ತೆ ಮೇಲೆ ಹತ್ತಿಸ್ಕೊಳಕ್ ಹೋಗ್ಲಿಲ್ಲ. ಮತ್ತೆ ರಾತ್ರಿ ಎಲ್ಲ ಸೌಂಡ್ ಮಾಡ್ತಿದ್ಲು, ನೋಡ್ತಾ ಇದ್ದೆ. ಇವಾಗ ನೋಡ್ತಿರೋ ವಿಡಿಯೋ ಹೇಳ್ದಾಗೆ ಆಲ್ರೆಡಿ ಅವಳಿಗೆ ಪೇಯ್ನ್ ಶುರು ಆಗಿತ್ತು. ಬೆಳಗಿನ ಜಾವ ಒಂದು ಆರೂವರೆಗೆನೆ ಪೇಯ್ನ್ ಶುರು ಆಗೋಗಿತ್ತು. ಬಟ್ ಆರೂವರೆಯಲ್ಲಿ ಅವಳು ಇನ್ನೂ ಫೋರ್ಸ್ ಮಾಡ್ತಾ ಇದ್ಲು ಅದನ್ನ ತಳ್ಳೋದಕ್ಕೆ, ಬಟ್ ಆಗ್ತಾ ಇರ್ಲಿಲ್ಲ. ಕರೆಕ್ಟಾಗಿ ಒಂದು ಏಳು ಏಳು ಇಪ್ಪತ್ತು ಟೈಮಿಂಗ್ಸ್ ಅಲ್ಲಿ ಅದು ಮರಿ ಬರೋದಕ್ಕೆ ಜಾಗನೇ ಇರಲ್ಲ, ಚಿಕ್ಕ ಹೋಲ್ ಇರುತ್ತೆ. ಅದು ದೊಡ್ಡ ಆಗೋದಕ್ಕೆ ಅಂದ್ರೆ ಮೊದಲನೇ ಮರಿ ಮೊದಲನೇ ಮರಿ ಬರೋದಕ್ಕೆ ಜಾಗ ಬೇಕು. ಅದಾದ್ಮೇಲೆ ಸ್ವಲ್ಪ ಜಾಗ ಆಗಿರುತ್ತೆ, ಈಸಿ ಆಗುತ್ತೆ ಅದಕ್ಕೆ. ಬಟ್ ಮೊದಲನೇ ಬರೋದಕ್ಕೆ ಮರಿ ಬರೋದಕ್ಕೆ ತುಂಬಾ ಹಿಂಸೆ ಆಯ್ತು. ಅವಳು ತುಂಬಾ ಹಿಂಸೆ ಪಡ್ಕೊಂಡ್ಲು. ನೋಡ್ತಾ ಇರ್ಬೋದು, ಅದು ತುಂಬಾ ಸೌಂಡ್ ಮಾಡ್ತಾ ಇದ್ಲು, ಕಿರಿಚ್ತಾ ಇದ್ಲು, ಆ ಸಖತ್ ಸೌಂಡ್ ಮಾಡ್ತಾ ಇದ್ಲು, ಈ ತರ ಎಲ್ಲ ಆಗ್ತಿತ್ತು. ಈ ಟೈಮಲ್ಲಿ ಆಲ್ರೆಡಿ ಏಳು ಹದಿನೆಂಟು ಏಳು ಇಪ್ಪತ್ತು ಟೈಮಲ್ಲಿ ಟೈಮಲ್ಲಿ ಆಲ್ರೆಡಿ ಮರಿ ಆ, ಸ್ವಲ್ಪ ಹಿಂದೆ ಮುಂದೆ ಹಿಂದೆ ಮುಂದೆ ತನ ಆಡ್ತಾ ಇತ್ತು. ನಾನು ಕರೆಕ್ಟಾಗಿ ನೋಡಿರ್ಲಿಲ್ಲ. ಅವಳು ತುಂಬಾ ರೌಂಡ್ ರೌಂಡ್ ಹೊಡಿತಿದ್ಲಲ್ಲ, ನೀವು ವಿಡಿಯೋದಲ್ಲಿ ನೋಡ್ತಿದ್ರಲ್ಲ ಅಷ್ಟೇ ಅಲ್ಲ, ಇನ್ನೂ ಹಿಂಗೆ ರೌಂಡ್ ರೌಂಡ್ ಆಗೋದು, ಗಾಬರಿ ಆಗೋದು, ಇನ್ನು ಜೋರಾಗಿ ಕಿರ್ಚೋದು, ಈ ತರ ಎಲ್ಲ ಆಗುತ್ತೆ. ಆ, ನನಗೆ ಅದಿನ್ನು ಮರಿ ಅರ್ಧ ಬಂದಿದೆ ಅಂತ ನನಗೆ ಯಾವಾಗ ಲೈಟ್ ಆನ್ ಮಾಡಿ ನೀಟಾಗಿ ಅದು ಕಿರ್ಚಾಡ್ತಿದ್ದು, ಹಿಂದೆ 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 ಅದೇ ತಿರುಗಿ ನೋಡ್ತಾ ಇತ್ತು, ಹಿಂದೆ ಹಿಂದೆ ಎಳೆಯೋದಕ್ಕೆ ಟ್ರೈ ಮಾಡ್ತಿತ್ತು, ಈ ತರ ಈ ತರ ಮಾಡ್ತಿತ್ತು. ಅವಾಗ ಗೊತ್ತಾಯ್ತು, ನಾನು ಇನ್ ಲೈಟ್ ಎಲ್ಲ ಆನ್ ಮಾಡಿ ನೀಟಾಗಿ ನೋಡಿದಾಗ ಓ ಇದು ಮರಿ ಒಂದು ಸ್ವಲ್ಪ ಹೊರ್ಗಡೆ ಬಂದಿದೆ, ಇನ್ನ ಮರಿ ಆಗ್ತಾಳೆ ಅಂತ ಅನ್ಕೊಂಡೆ. ಬಟ್ ಅದು ಹಂಗಾಗ್ಲಿಲ್ಲ. ನೀವು ಮುಂದೆ ನೋಡ್ತಾ ಹೋಗ್ತೀರಾ ವಿಡಿಯೋದಲ್ಲಿ, ಕಂಪ್ಲೀಟ್ ಆಗಿ ವಿಡಿಯೋ ಇದೆ ಇದು. ಸ್ಟಾರ್ಟಿಂಗ್ ಇಂದ ಎಂಡ್ವರ್ಗು ಏನೇನಿದೆ ಎಲ್ಲ ಮಾಡಿದೀನಿ. ಅದಾದ ತಕ್ಷಣ ನಾನು ಬಂದೆ, ನೋಡಿದೆ ನೀಟಾಗಿ. ಸ್ವಲ್ಪ ಜಾಸ್ತಿನೇ ಸೌಂಡ್ ಮಾಡ್ತಿದ್ಲು, ನೋಡೋದಕ್ಕೂ ಬಿಡ್ತಿರ್ಲಿಲ್ಲ. ಹಿಂದೆ ನನಗೂ ಕಾಣಿಸ್ತಿರ್ಲಿಲ್ಲ, ಬೋನ್ ಒಳಗಡೆ ಸ್ವಲ್ಪ ಕತ್ಲೆ ಇದ್ದಿದ್ರಿಂದ. ಕತ್ಲೆ ನಾನೇ ಮಾಡಿದ್ದಿದ್ದು ಆ ಥರ. ಅದಾದ್ಮೇಲೆ ನೀಟಾಗಿ ನೋಡಿದಾಗ ಗೊತ್ತಾಯ್ತು ಆಲ್ರೆಡಿ ಮರಿ ಸ್ವಲ್ಪ ಹೊರಗಡೆ ಬಂದಿದೆ ಅಂತ ಅಂದ್ಬಿಟ್ಟು. ಸೊ ಆದ ತಕ್ಷಣ ನಾನು ಆಲ್ರೆಡಿ ಗ್ಲೌಸು ಮತ್ತೆ ಬಕೆಟ್, ಟವಲ್ ಈ ಥರ ಎಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ದೆ. ಆ್ಯಕ್ಚುಲ್ ಆಗಿ ಬಕೆಟ್ ಯೂಸ್ ಆಗಲಿಲ್ಲ, ನೀವೇ ನೋಡ್ತೀರಾ ಅದನ್ನು ಕೂಡ. ಗ್ಲೌಸಸ್ ಎಲ್ಲ ಹಾಕೊಂಡೆ.
ಪ್ರೆಸೆಂಟ್ ಕೂಡ ಕೊರಗ್ತಾ ಇದ್ದಾಳೆ. ಮರಿ ಅರ್ಧ ಹೊರಗೆ ಬಂದಿದೆ.
ಗ್ಲೌಸ್ ಎಲ್ಲ ಹಾಕೊಂಡೆ, ದಾರ ಎಲ್ಲ ಇದೆಯಾ ಅಂತ ನೀಟಾಗಿ ನೋಡಿದೆ. ನೀಟಾಗಿ ರೆಡಿ ಮಾಡಿ ಅದಾದ್ಮೇಲೆ ನಾನು ಹಿಂದೆ ಎಲ್ಲ ನೋಡಿದೆ, ಮರಿ ಬರೋ ಥರ ಕಾಣ್ತಿತ್ತು. ನಾನು ದಾರನೆಲ್ಲ ಇಲ್ಲಲ್ಲಿಟ್ಟಿದ್ದೆ, ದಾರ ಮತ್ತೆ ಕತ್ರಿ ತಂದಿದ್ದೆ. ಆ ಕತ್ರಿ ದಾರ ಎಲ್ಲೆಲ್ಲಿದೆ ಎಲ್ಲ ತರೋದಕ್ಕೆ ಅಂತ ಹೋದೆ. ಅಲ್ಲಿವರೆಗೂ ಅವಳು ನಾನು ಏನ್ ಮಾಡ್ತಿದ್ದೀನಿ ಅಂತ ನಾನು ನೋಡ್ತಾ ಇದ್ಲು ಅಷ್ಟೇ. ಸ್ವಲ್ಪ ಹೊತ್ತು ಬಿಟ್ಬಿಟ್ಟು ಮತ್ತೆ ಮರಿ ಎಲ್ಲಿವರೆಗೂ ಬಂತು, ಏನಿದೆ ಅಷ್ಟ್ ಅಲ್ಲೇ ಇದೆಯಾ ಅಂತ ನಾನು ಅಲ್ಲೇ ಇದ್ದೆ, ಎಲ್ಲೂ ಹೋಗಿರ್ಲಿಲ್ಲ. ಏನಾಯ್ತು ಹೆಂಗಾಯ್ತು ಅಂತ ನೋಡ್ತಾ ಇದ್ದೆ. ಅಷ್ಟರಲ್ಲಿ ಅವಳು ಇನ್ನೂ ಜೋರಾಗಿ ಕಿರ್ಚೋಕ್ ಶುರು ಮಾಡಿದ್ಲು. ಮರಿ ಅದು ಒಂದು ಟ್ವೆಂಟಿ ಫೈವ್ ಪರ್ಸೆಂಟ್ ಬಂದಿತ್ತಷ್ಟೇ. ಇನ್ನು ಜೋರಾಗಿ ಕಿರ್ಚಿದ ಹೊರತು ಆ ಮರಿ ಅಂತೂ ಹೊರಗಡೆ ಬರ್ತಿರ್ಲಿಲ್ಲ. ಅವಳ ಪೇಯ್ನ್ ಅಂತೂ ದಾಟ್ ಹೋಗ್ಬಿಟ್ಟಿತ್ತು, ಅಷ್ಟು ಪೇಯ್ನ್ ಇತ್ತು ಅನ್ಸುತ್ತೆ ಅವಳಿಗೆ, ತುಂಬಾ ಕಿರುಚಿದ್ಲು. ಅದಾದ ತಕ್ಷಣ ಸೀದಾ ಅವಳು ಬೋನ್ ಒಳಗಡೆ ಮರಿ ಹಾಕ್ಲಿಲ್ಲ ಕೊನೆಗೂ. ಅವಳು ಅಲ್ಲೇ ಪೇಯ್ನ್ ಎಲ್ಲ ಇದು ಮಾಡಿದ್ಲು, ಸ್ವಲ್ಪ ರೆಸ್ಟ್ ತಗೊಂಡ್ಲು, ಚೆನ್ನಾಗಿ ಎನರ್ಜಿ ಅಲ್ಲಿ ಬೋನ್ ಒಳಗಡೆ ತಗೊಂಡ್ಲು. ಸ್ವಲ್ಪ ಹೊತ್ತು ಒಂದ್ ಸ್ವಲ್ಪ ಹೊತ್ತು ಅಲ್ಲೇ ಇದ್ಲು ಬೋನ್ ಒಳಗಡೆನೆ ಫುಲ್. ಏನ್ ಈಗ ಮಲ್ಕೊಂಡಿರೋದು ನೋಡ್ತಿರಲ್ಲ, ಹೀಗೆ ಮಲ್ಕೊಂಡಿದ್ಲು. ಅದಾಗಿ ಯಾವಾಗ ಇನ್ನು ಫೋರ್ಸ್ಫುಲಿ ತಳ್ಳಬೇಕು ಅವಳಿಗೇನೆ ಅಂತ ಗೊತ್ತಾಯ್ತು, ಅದೇನು ಮಾಡೋಕ್ಕಾಗಲ್ಲ ತಳ್ಳಬೇಕು ಅಂತ. ಅವಾಗ ಅವಳು ಇನ್ನೂ ಜೋರಾಗಿ ತಳ್ಳಕ್ ಶುರು ಮಾಡಿದ್ಲು.
ನಾನು ಫಸ್ಟೇ ಡಾಕ್ಟ್ರ್ ಹತ್ರ ಚೆಕಪ್ ಮಾಡಿಸಿದ್ದೆ, ಮರಿ ಒಳಗಡೆ ಹೆಂಗಿದೆ ಮತ್ತು ಇವಳ ಶಕ್ತಿ ಹೆಂಗಿದೆ. ಕ್ರಾಸ್ ಮಾಡ್ಸೋಕ್ಕಿಂತ ಮುಂಚೆಯಿಂದನೂ ಡಾಕ್ಟರ್ ಹತ್ರ ಕರ್ಕೊಂಡು ಹೋಗ್ತಿದ್ದೀನಿ, ಇವಳಿಗೆ ಶಕ್ತಿ ಇದೆಯಾ, ಇವಳು ತಡ್ಕತಾಳ, ಇದನ್ನೆಲ್ಲ ನೋಡಾದ್ಮೇಲೆ
ನೋಡ್ತಾ ಇರ್ಬೋದು ಎಷ್ಟು ಪೇಯ್ನಿಂದ ಕಿರುಚ್ತಾನೆ ಇದ್ದಾಳೆ. ನಾನು ಅವಾಗವಾಗ ನೋಡ್ತಾ ಇದ್ದೆ ಮರಿ ಹೊರಗಡೆ ಬಂತ ಏನು ಅಂತ ಅಂದ್ಬಿಟ್ಟು. ಟಚ್ ಅಂತೂ ಮಾಡಕ್ ಹೋಗ್ತಿರ್ಲಿಲ್ಲ. ಕೆಲವೊಂದು ವಿಡಿಯೋದಲ್ಲಿ ನೋಡಿರ್ತೀರ ನೀವು, ಅವರೇ ಫೋರ್ಸ್ಫುಲಿ ಎಳಿತಾರೆ, ಆ ಥರ ಏನು ಮಾಡಂಗಿಲ್ಲ. ಸ್ವಲ್ಪ ಟೈಮ್ ತಗೊಳುತ್ತೆ ಅನ್ನೋದು ಬಿಟ್ರೆ ಮರಿ ತಾನಾಗೆ ಈಚೆ ಕಡೆ ಬರುತ್ತೆ. ಫೋರ್ಸ್ಫುಲಿ ಆಗಿ ನಾವ್ ಯಾವ ಕೆಲಸನೂ ಏನು ಮಾಡಂಗಿಲ್ಲ. ಅವಳು ಕೊನೆಗೂ ಬೋನ್ ಒಳಗಡೆ ಮರಿ ಹಾಕ್ಲಿಲ್ಲ, ಬೋನಿಂದ ಹೊರಗಡೆ ಬಂದ್ಲು. ಸ್ವಲ್ಪ ಹೊತ್ತಲ್ಲೇ ಟೈಮ್ ಪಾಸ್ ಮಾಡಿ ಹತ್ತತ್ರ ಒಂದ್ ಕಾಲ್ ಗಂಟೆ ಆಯ್ತು. ಅದಾದ್ಮೇಲೆ ಬೇರೆ ಕಡೆ ಬಂದ್ಲು, ಈ ಜಾಗಕ್ಕೆ ಬಂದ್ಲು. ಇವಾಗ ನೀವು ಮರಿನ ನೋಡ್ಬೋದು, ಆಗ್ಲೇ ಎಲ್ಲಿವರೆಗೂ ಬಂದಿತ್ತು ಈಗ ಕೂಡ ಅಲ್ಲೇ ಇದೆ. ಒಂದ್ ಅರ್ಧ ಮುಕ್ಕಾಲ್ ಗಂಟೆ ಆಯ್ತು ಅನ್ಸುತ್ತೆ, ಅಲ್ಲೇ ಇದೆ. ಬಿಟ್ರೆ ಏನು ನಾನು ಏನು ಮಾಡಕ್ ಹೋಗ್ಲಿಲ್ಲ, ಅದು ಟಚ್ ಮಾಡ್ಲಿಲ್ಲ, ಮುಟ್ಲಿಲ್ಲ, ಏನು ಮಾಡ್ಲಿಲ್ಲ. ಅದ್ರ ಪಾಡಿಗೆ ಅದೇ ಬರುತ್ತೆ ಅಂತ ಹೇಳಿದ್ರು. ನಾನು ಏನು ಮಾಡೋದ್ ಬೇಡ ಅಂತ ನಾನು ಹಂಗೆ ಬಿಟ್ಟಿದ್ದೆ.
ಸರಿ ಸರಿ ಸರಿ, ಆಯಿತು ಆಯಿತು ಆಯಿತು.
ಅವಳಿಗೆ ಪೇಯ್ನಲ್ಲಿ ಇರಕ್ಕಾಗದೆ ಅವಾಗವಾಗ ಹಿಂಗೆ ಹತ್ತತ್ರ ಹತ್ತತ್ರ ನನ್ನ ಹತ್ರ ಓಡ್ ಬರ್ತಾ ಇದ್ಲು. ನಾನ್ ಕೂಡ ಅಲ್ಲೇ ಕೂತಿದ್ದೆ. ಆಲ್ರೆಡಿ ಫ್ಲೋರ್ ಎಲ್ಲ ಸ್ವ ಸ್ವಲ್ಪ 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 ಅಲ್ಲಲ್ಲಿ ಅಲ್ಲಲ್ಲಿ ಒದ್ದೆ ಆಗಿರೋದು, ಬ್ಲಡ್ ಆಗಿರೋದು, ಈ ತರ ಎಲ್ಲ ಆಯ್ತು. ಮರಿ ಏನಿಲ್ಲ ಅಂದ್ರೆ ಇವಾಗ ಫಿಫ್ಟಿ ಪರ್ಸೆಂಟ್ ಹೊರಗಡೆ ಬಂದಿದೆ. ಇಷ್ಟು ಬಂದಾದ ತಕ್ಷಣ ಸ್ವಲ್ಪ ಬೇಗನೆ ಹೊರಗೆ ಹಾಕಿದ್ಲು ಅದನ್ನ, ಮೊದಲನೇ ಮರಿನ. ತುಂಬಾ ಅಂದ್ರೆ ತುಂಬಾ ಟೈಮ್ ಹಿಡಿದಿದ್ದು ಮೊದಲನೇ ಮರಿಗೆನೆ. ಇವಾಗ ಏನ್ ನೀವು ವಿಡಿಯೋ ನೋಡ್ತಿದ್ರೆ ಇದೇ ಜಾಸ್ತಿ ಟೈಮ್ ಹಿಡಿದಿದ್ದು.
ಕೊನೆಗೂ ಮರಿ ಮೊದಲನೇ ಮರಿ ಹೊರಗೆ ಬಂತು. ಬಟ್ ಆದ್ರೆ ಅದು ಕಂಪ್ಲೀಟಾಗಿ ಹೊರಗೆ ಬಂದಿರಲಿಲ್ಲ, ಕರಳಿನ್ನೂ ಅದ್ರ ಹಿಂದೆನೇ ಇತ್ತು. ನಾನು ಇನ್ನೂ ಕರಳು ಕಟ್ ಮಾಡಿರ್ಲಿಲ್ಲ, ಅದು ಇನ್ಸೈಡೇ ಇತ್ತು ಇನ್ನೂ. ನಾನು ಕತ್ರಿ ದಾರ ಎಲ್ಲ ಫುಲ್ ಬಲೂನ್ ತರ ಹೊರಗಡೆ ಬರುತ್ತೆ ಅನ್ಕೋಬಿಟ್ಟಿದ್ದೆ. ಬಟ್ ನನಗೆ ಗಾಬರಿ ಆಗಿದ್ದೇನು ಅಂದ್ರೆ, ಮೊದಲನೇ ಮರಿ ಇನ್ನೂ ಕ್ಲೀನೇ ಮಾಡಿಲ್ಲ, ನಾನು ಕರಳೆ ಕಟ್ ಮಾಡಿಲ್ಲ, ಆಲ್ರೆಡಿ ಎರಡನೇ ಮರಿ ಬಂತು. ಇದಂತೂ ತುಂಬಾ ಅಂದ್ರೆ ತುಂಬಾ ಟಫ್ ಆಗೋಯ್ತು ನನಗೆ. ನಾನ್ ಬೇರೆ ಒಬ್ನೇ ಇದ್ದೆ, ಎರಡರದ್ದು ಕರಳು ಕಟ್ ಮಾಡಿರ್ಲಿಲ್ಲ ಇನ್ನೂನು. ಟ್ರೈ ಮಾಡಿದೆ ಆದಷ್ಟು. ಅದಾದ್ಮೇಲೆ ಸ್ವಲ್ಪ ಟೈಮ್ ತಗೋತು, ಅದು ಕರಳಿನ್ನೂ ಕಟ್ ಮಾಡಿಲ್ಲ, ಸುಮ್ ಸುಮ್ನೆ ರೌಂಡ್ ಹೊಡಿತಾ ಇತ್ತು. ನಾನು ಅದರಿಂದನೇ ಅದನ್ನ ಹಿಡ್ಕೊಂಡು ಇದ್ ಮಾಡ್ತಾ ಇದ್ದೆ. ಇನ್ನೊಬ್ರು ಇದ್ದಿದ್ರೆ ನನಗೆ ತುಂಬಾ ಈಸಿ ಆಗೋಗ್ತಿತ್ತು. ಒಬ್ರು ನಾಯಿ ಮುಂದೆಯಿಂದ ಇಟ್ಟಿದ್ರೆ ನಾನು ಹಿಂದೆಯಿಂದ ನೀಟಾಗಿ ಮರಿ ಕಟ್ ಮಾಡ್ತಿದ್ದೆ. ಬಟ್ ಆದ್ರೂ ನಿಧಾನವಾಗಿ ನಾನು ಎರಡನ್ನೂ ಸೇಫಾಗಿ ಕಟ್ ಮಾಡಿದೆ. ಕಟ್ ಮಾಡಿ ಅದ್ರ ಕೈಲಿ ಸ್ವಲ್ಪ ಹೊತ್ತು ನೆಕ್ಕಕ್ಕೆ ಅಂದ್ರೆ ಲಿಕ್ ಮಾಡೋದಕ್ಕೆ ಬಿಟ್ಟೆ. ನೀಟಾಗಿ ಮರಿ ಏನೇನಿದೆ ಅದ್ರ ಮೈಯೆಲ್ಲ ಅದೇ ಲಿಕ್ ಮಾಡುತ್ತೆ, ಅದ್ರ ಜೊತೆ ಬಿಡ್ಬೇಕಷ್ಟೇ. ಎರಡೂ ಕರಳನ್ನು ನಾನು ನೀಟಾಗಿ ಕಟ್ ಮಾಡಿದೆ. ಫ ಲಾಸ್ಟಲ್ಲಿ ಹೇಳ್ತೀನಿ ನಾನು ಹೇಗೆ ಕಟ್ ಮಾಡ್ಬಿಟ್ಟು ಹೇಗೆ ದಾರ ಕಟ್ತೆ ಅಂತ ಅಂದ್ಬಿಟ್ಟು. ಬಟ್ ಒಬ್ಬರೇ ಇದ್ರೆ ನಿಜವಾಗ್ಲೂ ಕಷ್ಟ ಆಗುತ್ತೆ, ಅದಂತೂ ನಿಜ. ಸ್ವಲ್ಪ ಹೊತ್ತು ಅದಕ್ಕೆ ಲಿಕ್ ಮಾಡೋದಕ್ಕೆ ಬಿಟ್ಟು ಅದಾದ್ಮೇಲೆ ನಾನು ಮತ್ತೆ ಅದಕ್ಕೆ ಎರಡನ್ನೂ ಹಾಲು ಕುಡಿಯೋದಕ್ಕೆ ಅಂತ ಬಿಡ್ತೀನಿ. ಎರಡು ಗಂಡು ಮರಿ ಎರಡು ಒಟ್ಟಿಗೆನೆ ಕರಳು ಕಟ್ ಮಾಡಿದ್ದು. ಎರಡು ಒಟ್ಟಿಗೆನೆ ಒಂದು ಹೊರಗೆ ಬಂದು ಒಂದು ಐದು ನಿಮಿಷನೂ ಆಗಿಲ್ಲ, ಆಗ್ಲೇ ಇನ್ನೊಂದು ಹೊರಗೆ ಬಂದ್ಬಿಡುತ್ತೆ. ಎರಡು ಒಟ್ಟಿಗೆ ಕರಳು ಕಟ್ ಮಾಡೋದು ಏನ್ ಮಾಡ್ಬೇಕು ಅನ್ನೋದೇ ಗೊತ್ತಿರ್ಲಿಲ್ಲ ನನಗೆ. ಹೇಳಿದ್ರು ಹೊರಗಡೆ ಬರುತ್ತೆ ಬಲೂನ್ ಒಳಗಡೆ, ಆಮೇಲೆ ನೀವು ಕಟ್ ಮಾಡ್ಬೇಕು ಅಂತ. ಇಲ್ಲಿ ನೋಡಿದ್ರೆ ಫುಲ್ ಆಪೋಸಿಟ್ ಆಗೋಯ್ತು. ನಾನು ಗಾಬರಿ ಆಗೋಗಿದ್ದೆ, ಬಟ್ ಏನೂ ಆಗ್ಲಿಲ್ಲ, ಆರಾಮಾಗಿ ಎಲ್ಲದು ಆಯ್ತು. ಸ್ವಲ್ಪ ಹೊತ್ತು ಹಾಲು ಕುಡಿಯಕ್ಕೆ ಬಿಟ್ಟಾದ್ಮೇಲೆ ಈಗ ನೋಡ್ತಿರ್ಬೋದು, ನಾನು ಆ ಬಕೆಟಲ್ಲಿ ಟವಲ್ ಹಾಸ್ಬಿಟ್ಬಿಟ್ಟಿದ್ದೆ, ಅದ್ರೊಳಗಡೆ ಇಟ್ಕೊಳ್ಳೋಣ ಅಂತ. ಅಲ್ಲಿ ಇಡ್ಲಿಲ್ಲ, ನಾನು ಇಲ್ಲಿಗೆ ಬಿಟ್ಟೆ. ನೋಡ್ಬೋದು, ನಾನು ಮೂರನೇ ಮರಿಗೆ ಆ ಇಲ್ಲಿ ಹಾಲಿಗೆ ಬಂದ್ಬಿಡ್ತು. ಓಡಾಡ್ತಾ ಓಡಾಡ್ತಾ ಸ್ವಲ್ಪ ಹೊತ್ತು ಟೈಮ್ ತಗೋತು, ಮತ್ತೆ ಹಾಲಿಗೆ ಬಂದ್ಬಿಟ್ಟು ಮೂರನೇ ಮರಿ ಹಾಕ್ಬಿಡ್ತು. ಈಗ ಇದೇ ಜಾಗದಲ್ಲಿ ಮೂರನೇ ಮರಿ ಹಾಕಿದ್ದು ಸ್ವಲ್ಪ ಹೊತ್ತಿಗೆನೆ ಮತ್ತೆ ನಾಲ್ಕನೇ ಮರಿನೂ ಹಿಂದೆಯಿಂದ ಬಂತು. ನಾನು ಡಾಕ್ಟರ್ ಹೇಳಿದ್ದು ಮೂರೇ ಮರಿ ಇರುತ್ತೆ ಅಂತ ಅಂದ್ಬಿಟ್ಟು ನಾಲ್ಕನೇ ಮರಿ ಹಾಕತ್ತೆ ಅಂತ ನಾವು ಅನ್ಕೊಂಡೇ ಇರ್ಲಿಲ್ಲ. ನಾಲ್ಕನೇ ಮರಿ ನಮ್ಗೆ ಹಾಕಿದ್ದು ಹೆಂಗ್ ಗೊತ್ತಾಯ್ತು ಅಂದ್ರೆ, ಮೂರನೇ ಮರಿ ಇನ್ನೂ ಹಾಲು ಕುಡಿತಾ ಇತ್ತು, ಹಂಗಾಗಿ ನಮಗೆ ಗೊತ್ತಾಯ್ತು. ಇದು ಫುಲ್ ಬಲೂನ್ ಪ್ರಕಾರನೇ ಬಲೂನ್ ಸುತ್ತ ಆಗ್ಬಿಟ್ಟೆ ಬಂದಿತ್ತು. ಬಲೂನ್ ತೆಗೆದ ತಕ್ಷಣ ನೀಟಾಗಿ ಕೊಡುವುದ್ವಿ ಕೆಳಗೆ. ಆ, ಅದಿನ್ನು ಕರಳಂತೂ ಕಟ್ಟಿರ ಕಟ್ಟಾಗಿರ್ಲಿಲ್ಲ ಅದ್ರದ್ದು. ಸೇಮ್ ಹಳೇದ್ ಹೆಂಗೆ ಪ್ರೊಸೆಸ್ ಮಾಡಿದ್ವಿ ಸೇಮ್ ಪ್ರೊಸೆಸ್ ಅಲ್ಲೇ ಇದನ್ನು ನೀಟಾಗಿ ಫಸ್ಟ್ ಮೈ ಒರೆಸ್ಬಿಟ್ಟು ಅದು ಅಳ ಅಳ ಅಲ್ಲೇ ಅಳ್ತು, ಇನ್ನು ಕಟ್ ಮಾಡೋಕ್ಕೂ ಮುಂಚೆನೆ ಅಲ್ಲೇ ಅಳ್ತಿತ್ತು. ಸೊ ಗಾಬರಿ ಏನಾಗ್ಲಿಲ್ಲ, ಮರಿ ಚೆನ್ನಾಗಿದೆ ಅಂತ ಗೊತ್ತಾಯ್ತು. ನೀಟಾಗಿ ಒರ್ಸಾದ್ಮೇಲೆ ಕೊಡುವ ಆದ್ಮೇಲೆ ಎಲ್ಲ ಅಳ್ತಿರ್ಬೇಕಾದ್ರೆ ಆಮೇಲೆ ಕರಳನ್ನ ನೀಟಾಗಿ ಕಟ್ ಮಾಡಿ ಮತ್ತೆ ಮೂರನೇ ಮರಿನ ತೆಗ್ದಿ, ಅಷ್ಟ್ರಲ್ಲಿ ಹಾಲು ಕುಡ್ದಿತ್ತು ಮೂರನೇ ಮರಿ, ತೆಗ್ದಿ ಸೈಡಿಗೆ ಬಿಟ್ಟು ನಾಲ್ಕನೇ ಮರಿದು ಪೂರ್ತಿ ಕೆಲಸ ಮುಗಿಸಿದ್ವಿ ನಾವು.
ನಂಗೆ ಹೆಲ್ಪ್ ಮಾಡಿ.
ಇಷ್ಟರಲ್ಲಿ ನಂಗೆ ಮೊದಲನೇ ಮರಿ ಎರಡನೇ ಮರಿಗೆ ಮಾತ್ರ ಕಷ್ಟ ಆಗಿದ್ದು. ಇಲ್ಲಿ ನೋಡ್ಬೋದು ಇವಳು ಶೈನಿ, ಇವಳು ಏನ್ ನಡೀತಿದೆ ಅಂತಾನೆ ಗೊತ್ತಿಲ್ಲ, ಗಾಬರಿಯಿಂದ ನೋಡ್ತಾ ಇದ್ಲು. ಅದ್ ನೋಡಿ ಏನ್ ಗಲೀಜ್ ತಿಂತಿದೆ, ಅದ್ ತಿನ್ನಕ್ ಬಿಡ್ಬಾರ್ದು ಅಂತಿದ್ರು. ಬಟ್ ಅದ್ ನಾನು ಕರಳು ಕಟ್ ಮಾಡುವಾಗ ಅದು ಬಿಡ್ತಾನೆ ಇರ್ಲಿಲ್ಲ. ಆ, ಮರಿ ಸೇಫ್ ಆಗ್ಬೇಕಾಗಿತ್ತು ನನಗೆ, ಹಂಗಾಗಿ ನಾನು ಸುಮ್ಮನಿದ್ದೆ. ಇದು ನಾಲ್ಕನೇ ಮರಿ ಹಾಲು ಕುಡಿತಿರೋ ವಿಡಿಯೋ. ಫುಲ್ ಅಂದ್ರೆ ಫುಲ್ಲು ಸುಸ್ತಾಗಿ ಹೋಗಿದ್ಲು ನೋಡ್ಬೋದು. ಫುಲ್ ಅಂದ್ರೆ ಬರೀ ಎದ್ದು ಓಡಾಡಕ್ಕಷ್ಟೇ ಶಕ್ತಿ ಇದ್ದಿದ್ದು. ನಾನು ಮೂರ್ ಮರಿ ಅಂತಂದ್ರೆ ಡಾಕ್ಟ್ರು ನಾಲ್ಕು ಮರಿ ಆಯ್ತಾರೆ, ಇನ್ಮೇಲೆ ಮರಿ ಹಾಕಲ್ಲ ಅಂತ ಅನ್ಕೊಂಡಿದ್ದೆ. ಬಟ್ ಅದು ನಾಲ್ಕು ಮರಿವರೆಗೂ ಆಗ್ತು. ಗ್ರೀನ್ ಡಿಸ್ಚಾರ್ಜ್ ಆಗಿರೋದು, ಬ್ರೌನ್ ಕಲರ್ ಡಿಸ್ಚಾರ್ಜ್ ಆಗಿರೋದು, ಗ್ರೀನ್ ಕಲರ್ ಡಿಸ್ಚಾರ್ಜ್ ಆಗಿರೋದು, ಈ ತರ ಎಲ್ಲ ಆಗೋದು. ಆ ಮರಿ ಆಕ್ಚುಲ್ ಆಗಿ ಕರೆಕ್ಟ್ ಆಗಿರೋ ಜಾಗದಲ್ಲಿ ಹಾಲು ಕುಡಿತಿರ್ಲಿಲ್ಲ, ಬೇರೆ ಕಡೆ ಕಚ್ಚಿ ಇನ್ನು ಆಗಿನ್ನೂ ಹುಟ್ಟಿತ್ತು. ನೋಡಿ ಹೇಗ್ ಕಚ್ಚಿ ಬ್ಲಡ್ ಎಲ್ಲ ಅಲ್ಲೇ ಕ್ಲಾಟ್ ಆಗೋಗಿದೆ. ಕ್ಲಾಟ್ ಆಗಿಲ್ಲ ಅನ್ಸುತ್ತೆ, ಅದು ಮಾರ್ಕ್ ಆಗೋಗಿದೆ. ಅದನ್ನ ನಿಪ್ಪಲ್ ಅನ್ಕೊಂಡು ಅಲ್ಲಿ ಕಚ್ಚಿ ಗಾಯ ಮಾಡ್ತು ಅಮ್ಮಂಗೆ. ಅದಾದ್ಮೇಲೆ ನಾನೇ ನೀಟಾಗಿ ಇನ್ನು ಆಗಿನ್ನೂ ಹುಟ್ಟಿರೋ ಮರಿ ಗಾಯ ಮಾಡ್ಬಿಡ್ತು. ಆ ಅದಾದ್ಮೇಲೆ ನಾನೇ ನೀಟಾಗಿ ನಿಪ್ಪಲ್ ಹತ್ರ ಬಿಟ್ಟೆ. ನಿಪ್ಪಲ್ ಹತ್ರ ಬಿಟ್ಟು ಒಂದ್ ಸ್ವಲ್ಪ ಹೊತ್ತು ಹಾಲು ಕುಡ್ದಾದ್ಮೇಲೆ ಮತ್ತೆ ಇದನ್ನು ಒಳಗ್ ಬಿಡ್ತೀನಿ. ಮೂರ್ ಮರಿಯಿಂದ ನಾಲ್ಕು ಮರಿ ಹಾಕ್ಬಿಡ್ತಲ್ಲ ಅಂತ ಖುಷಿಯಾಗಿ ಒಳ್ಳೆ ಸಿನಿಮ್ಯಾಟಿಕ್ ವಿಡಿಯೋಸ್ ಎಲ್ಲ ಮಾಡೋಣ ಅಂತ ಅಂದ್ಬಿಟ್ಟು ಎಲ್ಲಾನು ನಾಲ್ಕು ಮರಿನೂ ಕ್ಲೀನ್ ಮಾಡಿ ಎಲ್ಲ ನೀಟಾಗಿ ಒರೆಸಿ ಕರಡೆಲ್ಲ ಕಟ್ಟಿ ನೀಟಾಗಿ ಮಾಡಿ ಅದ್ರ ಬೆಡ್ ಮೇಲೆ ಬಿಟ್ಟೆ. ತಾಯಿ ಬೆಡ್ ಏನಿತ್ತು ಅದೇ ಬೆಡ್ ಮೇಲೆ ಬಿಟ್ಟೆ. ಈ ನಾಲ್ಕು ಮರಿ ಏನಾಯ್ತು, ಆಕ್ಚುಲ್ ಆಗಿ ಮೂರ್ ಮರಿ ಅಂತ ಡಾಕ್ಟರ್ ಹೇಳಿದ್ರು, ನಾಲ್ಕು ಮರಿ ಆಯ್ತು ಅಂತ ನನ್ ಖುಷಿ ಅದೇ. ನಾಲ್ಕು ಮರಿ ಆಗ್ಲಿಲ್ಲ, ಇನ್ನೊಂದ್ ಮರಿ ಆಗುತ್ತೆ. ನೀವು ವಿಡಿಯೋನ ಹೀಗೆ ಕಂಟಿನ್ಯೂ ಮಾಡ್ತಾ ಇರಿ, ನೀವೇ ನೋಡ್ತಾ ಇರ್ತೀರಾ. ಸೇಮ್ ಜಾಗದಲ್ಲೇ ಕೂತಿತ್ತು. ನಾನೆಲ್ಲ ಗ್ಲೌಸ್ ಎಲ್ಲ ಬಿಚ್ಚಿ ಸುಮ್ನೆ ಆಗೋಗಿದ್ದೆ. ಅದಾದ್ಮೇಲೆ ಒಂದ್ ಸ್ವಲ್ಪ ಬಿಟ್ಟು ನೋಡ್ತೀನಿ, ಇನ್ನೊಂದ್ ಮರಿ ಹಿಂದೆಯಿಂದ ಬರ್ತಿರೋದನ್ನ ನೋಡಿದೆ. ಮತ್ತೆ ಒಂದ್ ಹ್ಯಾಂಡಿಗೆ ಗ್ಲೌಸ್ ಹಾಕೋಬಿಟ್ಟು ಸಡನ್ ಅಂತ ಸೀದಾ ಬಂದೆ. ಅಷ್ಟ್ರಲ್ಲಿ ನಾನು ಬರೋ ಅಷ್ಟ್ರಲ್ಲಿ ಅದು ಹೊರಗಡೆ ಬಂದಾಗ ಹೋಗಿತ್ತು. ನಾನು ಕರಳು ಮಾತ್ರ ಕಟ್ ಮಾಡಿ ದಾರ ಕಟ್ಟಿ ಮತ್ತೆ ಹಾಲು ಕುಡಿಯೋದಕ್ ಬಿಟ್ಟೆ. ಇದು ಐದನೇ ಮರಿ ಆಗಿತ್ತು.
ನೀಟಾಗಿ ಅದಾದ್ಮೇಲೆ ನೋಡ್ಬೋದು ಹಿಂದೆ ಹೇಗೆ ಡಿಸ್ಚಾರ್ಜ್ ಆಗ್ತಿದೆ ಅಂತ. ಸೊ ಯಾವಾಗ ಐದನೇ ಮರಿ ಆಯ್ತು ನಾನು ಫಿಕ್ಸ್ ಆದೆ. ಮೂರ್ ಮರಿ ಇಂದಿದ್ದು ಈಗ ಐದು ಮರಿ ಬಂದಿದೆ. ಇದ್ರ ಮೇಲಂತೂ ಮರಿ ಹಾಕೋದಿಲ್ಲ, ಅದು ಅಲ್ಲಿ ಒಂಚೂರು ಚಿಕ್ಕದ್ ಬೇರೆ ಇತ್ತು ಮರಿ, ಇದ್ರ ಮೇಲಂತೂ ಇದು ಮರಿ ಹಾಕಲ್ಲ ಅಂತ ನಾನೇ ಫಿಕ್ಸ್ ಆಗಿ ಸುಮ್ಮನೆ ಆಗೋದೆ, ಐದು ಮರಿ ಆಗೋಯ್ತು ಅಂತ ಅಂದ್ಬಿಟ್ಟು. ಡಿಸ್ಚಾರ್ಜ್ ಈ ತರ ಆಗುತ್ತೆ, ಅದೆಲ್ಲ ಆಗಾದ್ಮೇಲೆ ಮರಿ ಸ್ಟಾಪ್ ಮಾಡುತ್ತೆ ಅಂತ ಅಂದ್ರು. ಅದಕ್ಕೆ ನಾನು ಐದು ಮರಿ ಆಯ್ತಲ್ಲ ಅಂತ ಅಂದ್ಬಿಟ್ಟು ಮತ್ತೆ ಎಲ್ಲ ಐದು ಮರಿನೂ ಒಟ್ಟಿಗೆ ಬಿಟ್ಟು ಅದು ಕ್ಲೀನ್ ಮಾಡಿದೆ. ಐದನೇ ಮರಿನ ಕ್ಲೀನ್ ಕ್ಲೀನ್ ಮಾಡಿ ಒಂದು ಅದೇ ನಿಪ್ಪಲ್ನ ಬಿಡೋವರೆಗೂ ಸ್ವಲ್ಪ ಹೊತ್ತು ಹಾಲು ಕುಡಿಸಿ ಅದಕ್ಕೆ ತಾಯಿ ಹತ್ರ ಬಿಟ್ಟು ಅದಾದ್ಮೇಲೆ ಐದು ಮರಿನೂ ಬಿಟ್ಟು ಒಂದು ಒಳ್ಳೆ ಸಿನಿಮೆಟಿಕ್ ವಿಡಿಯೋ ಮಾಡಿ ಮತ್ತೆ ನಾನು ಕನ್ಫರ್ಮ್ ಮಾಡ್ಕೊಂಡೆ ಇವಾಗ ಸ್ನಾನಕ್ಕೆ ಹೋಗ್ಬೋದು ಅಂತ ಅಂದ್ಬಿಟ್ಟು ಸ್ವಲ್ಪ ಹೊತ್ತು ಗ್ಯಾಪ್ ಬಿಟ್ಟಿದ್ದೆ. ಐದು ಮರಿನೂ ಎಲ್ಲ ನೀಟಾಗಿ ಹಾಲು ಕುಡಿತಿದ್ಯಾ ಅಂತ ನೀಟಾಗಿ ನೋಡಿ ಅದಾದ್ಮೇಲೆ ನಮ್ಮಮ್ಮ ಬಂದಿದ್ರು. ಮೂರನೇ ಮರಿಗೆನೆ ಅಮ್ಮ ಬಂದಿದ್ರು. ಅಮ್ಮನ ಹೆಲ್ಪ್ ತಗೊಂಡು ಎಲ್ಲ ಕೆಲಸನೂ ಮುಗಿಸಿದ್ದೆ. ಒಂದನೇ ಮರಿ ಎರಡನೇ ಮರಿ ಮಾತ್ರ ನಾನು ಒಬ್ಬನೇ ಮಾಡಿದ್ದು, ಅದು ಬೇರೆ ಒಟ್ಟಿಗೆ ಬಂದಿತ್ತು. ಆಕ್ಚುಲ್ ಆಗಿ ಅದೇ ಕಷ್ಟ ಆಗಿದ್ದು. ಅಷ್ಟ್ರಲ್ಲಿ ನಮ್ಮ ಅಮ್ಮನ ಎಬ್ರಿಸಿ ನಾನು ಮೂರನೇ ಮರಿ ನಾಲ್ಕನೇ ಮರಿ ಐದನೇ ಮರಿಗೆಲ್ಲ ಅಮ್ಮ ಜೊತೆಲೇ ಇದ್ರು. ಸೊ ಅವಾಗ ನನಗೆ ಇನ್ನೂ ಈಸಿ ಆಯ್ತು. ಈಗ ನೋಡ್ತಿದ್ರಲ್ಲ, ಇದು ಐದು ಮರಿನೂ ಒಟ್ಟಿಗೆ ಹಾಲು ಕುಡಿಯೋದಕ್ಕೆ ಬಿಟ್ಟು ನಾನು ಇನ್ನಿನ್ ಮರಿ ಇಲ್ಲೇ ಲಾಸ್ಟ್ ಅಂತ ಅನ್ಕೊಂಡು ತಾಯಿನ ಅದ್ರ ಜೊತೆಗೆ ಬಿಟ್ಟು ನನ್ನ ಪಾಡಿಗೆ ನಾನು ಸ್ನಾನಕ್ಕೆ ಹೋಗ್ತೀನಿ. ಸ್ನಾನದಿಂದ ಬಿಟ್ಟು ಬಂದು ನೋಡ್ತೀನಿ. ಈ ವಿಡಿಯೋನ ನಾನು ಆಕ್ಚುಲಿ ನೋಡ್ತಿರೋ ನೀವು ಕೊನೆಯಲ್ಲಿರೋದು ಆರನೇ ಮರಿ ಹಿಂದೆಯಿಂದ ಬಂದಿರೋದು. ಬಟ್ ನನಗೆ ಅದು ಗೊತ್ತಿಲ್ಲ, ಹಾಲು ಕುಡ್ದು ಮಲಗಿರೋ ಮರಿ ಅಂತ ಅನ್ಕೊಂಡ್ಬಿಟ್ಟಿದ್ದೀನಿ. ಅದನ್ನ ಕ್ಯೂಟ್ ಆಗಿದೆಯಲ್ಲ ಅಂತ ವಿಡಿಯೋ ಮಾಡ್ತಾ ಮಾಡ್ತಾ ನೋಡ್ತೀನಿ. ಈ ಕಡೆ ಐದು ಮರಿ ಎಣಿಸ್ತೀನಿ, ಈಗ ಇದು ಆರನೇದು ಅಂತ ನನಗೆ ಸಡನ್ ಅಂತ ಗೊತ್ತಾಗುತ್ತೆ. ಆ ಕ್ಷಣದಲ್ಲಿ ನಾನು ಬಟ್ಟೆ ಏನೂ ಹಾಕಿರ್ಲಿಲ್ಲ, ಆಗಿನೂ ಸಹ ಸ್ನಾನದಿಂದ ಬಂದಿದ್ದೆ. ಒಂದು ಟೀ ಶರ್ಟ್ ಹಾಕೊಂಡು ಸಡನ್ ಅಂತ ಆ ಮರಿನ ತೆಗೆಯೋದಕ್ಕೆ ಅಂತ ಟ್ರೈ ಮಾಡ್ತೀನಿ. ಬಟ್ ನಾನು ಟೀ ಶರ್ಟ್ ಹಾಕೊಳ್ಳೋ ಟೈಮಲ್ಲಿ ನಮ್ಮ ನಾಯಿ ಮರಿ ಅದನ್ನ ಬಾಯೊಳಗಡೆ ತಗೊಂಡಿರುತ್ತೆ, ಕಸ ಅಂತ ಅಂದ್ಬಿಟ್ಟು ಅದು ಅಗೀತಾ ಇರುತ್ತೆ. ನನಗೆ ಅಲ್ಲಿಂದ ತೆಗೆಯೋದಕ್ಕಂತೂ ತುಂಬಾ ಕಷ್ಟ ಆಗೋಯ್ತು ಅದ್ರ ಬಾಯಿಂದ ಆ ಮರಿನ ಕಿತ್ಕೊಳ್ಳೋದಕ್ಕೆ. ಅದು ಅದನ್ನ ಗಲೀಜು ಅಂತ ನಾಯಿನ ಬಾಯೊಳಗಡೆ ತಗೋಬಿಟ್ಟಿತ್ತು, ಅಥವಾ ಕರಳು ಕ್ಲೀನ್ ಮಾಡೋದಕ್ಕೆ ಅದೇ ಕಟ್ ಮಾಡ್ಕೊಳ್ಳುತ್ತೆ ಕೆಲವೊಂದು ನಾಯಿ, ಅದು ಕ್ಲೀನ್ ಮಾಡುತ್ತೆ. ಇದು ಮೊದಲನೇ ಸಲ ಮರಿ ಹಾಕಿದ್ದು, ನಾನು ಮೊದಲನೇ ಸಲನೇ ಡೆಲಿವರಿ ಮಾಡ್ತಿದ್ದು. ಅದಕ್ಕೆ ನನಗೂ ಗಾಬರಿ ಆಗೋಗಿತ್ತು. ಕೊನೆಗೂ ಕರಳನ್ನ ಇನ್ನೂ ಸ್ವಲ್ಪ ಹೊರಗಡೆ ಬಿಟ್ಟಿತ್ತು. ಎಲ್ಲಿವರೆಗೂ ಅಂತ ಅಂದ್ರೆ ಇನ್ನೂ ಒಂದ್ ಎರಡ್ ಮೂರ್ ಇಂಚ್ ಗ್ಯಾಪ್ ಇತ್ತು. ಸೊ ನಾನು ಒಂದ್ ಇಂಚಿನ ಬಿಟ್ಬಿಟ್ಟು ಅದ್ರ ಬಾಯಿ ಮತ್ತೆ ಇದ್ರ ಎರಡರ ಮಧ್ಯೆ ಹೆಂಗೆಂಗೋ ಮಾಡಿ ಕಷ್ಟ ಪಡ್ಕೊಂಡು ಗ್ಯಾಪ್ ಮಾಡ್ಕೊಂಡು ಮಧ್ಯೆ ಕಟ್ ಮಾಡಿ ನಮ್ಮ ಅಮ್ಮನ ಕೈಗೆ ಆಮೇಲೆ ಮರಿನ ಕೊಟ್ಟು ನೀಟಾಗಿ ಮತ್ತೆ ದಾರ ಕಟ್ತೆ. ಸದ್ಯ ಏನು ಬ್ಲೀಡ್ ಆಗೋದಾಗ್ಲಿ ಬ್ಲಡ್ ಇದಾಗೋದಾಗ್ಲಿ ಏನೂ ಆಗ್ಲಿಲ್ಲ.
ಅದಾದ ತಕ್ಷಣ ಅದು ಆಲ್ರೆಡಿ ಅಲ್ಲೇ ಅಳ್ತಾ ಇತ್ತು ಅದ್ರ ಬಾಯಲ್ಲಿ ಇರುವಾಗ್ಲೇನೆ. ಬಟ್ ಕಾಲ್ಗೀಲ್ ಏನೂ ಅದ್ರ ಬಾಯೊಳಗಡೆ ಹೋಗಿರ್ಲಿಲ್ಲ, ಎಲ್ಲ ನನ್ನ ಕೈ ಸೈಡ್ ಇಟ್ಕೊಂಡಿದ್ದೆ ನಾನು. ಇದಕ್ಕೆ ಈ ಡೆಲಿವರಿ ಟೈಮಲ್ಲಿ ಪಕ್ಕದಲ್ಲಿದ್ರೆ ಈಸಿ ಆಗುತ್ತೆ ಅನ್ನೋದು ಇದಕ್ಕೆ ನಾವು ಹುಷಾರಾಗಿ ಎಲ್ಲದನ್ನು ಸೇಫಾಗಿ ನಮ್ಮ ಹತ್ರ ನಾವು ತಗೋಬಿಡ್ಬೋದು. ಆರು ಮರಿ ಆಗ್ತು, ನಾವು ಡಾಕ್ಟರ್ ಹತ್ರ ಚೆಕ್ ಮಾಡಿಸಿದಾಗ ಮೂರ್ ಮರಿ ಅಂದಿದ್ದು, ಇದು ಆರನೇ ಮರಿ ಅಂತೂ ಡೆಲಿವರಿ ಮಾಡೋ ಅಷ್ಟರಲ್ಲಿ ನಿಜವಾಗ್ಲೂ ತುಂಬಾ ಕಷ್ಟ ಆಗೋಯ್ತು. ನಾನು ಎಲ್ಲಿ ಕಾಲೆಲ್ಲ ಅಗದು ಬಿಡುತ್ತೇನೋ, ಅದು ಒಳಗಡೆ ಎಳ್ಕತ್ತಿತ್ತು, ನಾನು ಕಿತ್ತರು ಬಿಡ್ತಿರ್ಲಿಲ್ಲ. ನಾನು ಆಲ್ರೆಡಿ ವಿಡಿಯೋ ನೋಡಿದ್ದೀರಾ ಇವಾಗ ನೀವು. ಅದು ವಿಡಿಯೋ ಮಾಡ್ಬೇಕು ಅನ್ನೋದೇನು ಗಾಬ್ರಿಲಿ ಅನ್ನಿಸ್ತು ಗೊತ್ತೇ ಆಗ್ಲಿಲ್ಲ. ಸೊ ಅದಕ್ಕೆ ಅದು ಫುಲ್ ವಿಡಿಯೋ ಮಾಡಕ್ ಆಗ್ಲಿಲ್ಲ. ಅದು ಅಲ್ಲದೆ ಈಗ ನೋಡಿದ್ರಲ್ಲ, ನಾನು ನಾಯಿನ ಕೆಳಗಡೆ ಬಗ್ಗಿಸ್ತಿದ್ನಲ್ಲ, ಅದು ಇದಾಗೋದಕ್ಕೆ ಏನಾದ್ರು ಡಸ್ಟ್ ಏನಾದ್ರು ಇದ್ರೆ ಕ್ಲೀನ್ ಆಗ್ಲಿ ಅಂತ ಅನ್ಬಿಟ್ಟು. ಸೊ ಐದ್ ಮರಿನ ಒಂದ್ ಕಡೆ ಬಿಟ್ಟು ಈಗ ಆರನೇ ಮರಿನ ಹಾಲು ಕುಡಿಯೋದಕ್ಕೆ ಬಿಟ್ಟೆ. ಇದು ಒಂದ್ ಐದ್ ನಿಮಿಷ ಹಾಲು ಕುಡೀತು. ಹಾಲು ಕುಡಿದ ತಕ್ಷಣ ಆರು ಮರಿನೂ ಸಪ್ರೇಟ್ ಮಾಡಿ, ಆ, ಇದ್ ಅದ್ರ ಪಕ್ಕದಲ್ಲೇ ಇನ್ನೊಂದ್ ಬೆಡ್ ದೊಡ್ಡ ಬೆಡ್ ಇತ್ತಲ್ಲ, ಅದ್ರಲ್ಲಿ ಅಮ್ಮಲ್ ಮಲಗಿಸಿ, ಇದ್ರಲ್ಲಿ ಚಿಕ್ಕದನ್ನ ಮಲಗಿಸಿ ಕೊನೆವರೆಗೂ ನಾನು ಅಲ್ಲೇ ಇದ್ದೆ. ಒಂದು ಹನ್ನೆರಡು ಗಂಟೆ ಬೆಳಗಿನ ಜಾವ ಆರು ಗಂಟೆಯಿಂದ ಶುರುವಾಗಿ ಹನ್ನೆರಡು ಹನ್ನೆರಡು ಮುಕ್ಕಾಲ್ವರೆಗೂ ಮರಿ ಆಗ್ತು. ಇಷ್ಟು ಒಂದ್ ಏಳು ಅವರ್ ಹಿಡಿತು. ಅದಾದ್ಮೇಲೆ ಇದು ಮತ್ತೆ ಅವತ್ತು ಫುಲ್ ಊಟ ಮಾಡ್ಲಿಲ್ಲ, ಏನು ತಿನ್ಲಿಲ್ಲ, ಬರೀ ನೀರ್ ಕುಡಿತಾ ಇತ್ತು. ಅದಾಗಿ ಸಂಜೆ ಒಂದ್ ಐದು ಗಂಟೆಗೆ ಸುಮ್ನೆ ತಿನ್ನುತ್ತ ಅಂತ ಅಂದ್ಬಿಟ್ಟು ಸಪ್ರೇಟ್ ಎಲ್ಲ ಪೆಡಿಗ್ರಿ ನೆನ್ಸಾಕೋದು, ಹಾಲಲ್ಲಿ ಹಾಕಿರೋದು, ಮತ್ತೆ ಗ್ರೇವಿಲಿ ಹಾಕಿರೋದು ಎಲ್ಲ ಹಾಕಿದ್ರು ಏನು ತಿಂದಿರ್ಲಿಲ್ಲ, ಬರೀ ನೀರ್ ಕುಡ್ದಿತ್ತು. ಅದಾದ್ಮೇಲೆ ಈ ಪೆಡಿಗ್ರಿ ಒಂದಿಟ್ಟಿದ್ದಕ್ಕೆ ಒಂದ್ ಹತ್ತು ಇಪ್ಪತ್ತು ಕಾಳು ತಿಂತ ಬಿಟ್ರೆ ಇನ್ನೇನು ತಿಂದಿಲ್ಲ. ಇದು ಆಕ್ಚುಲ್ ಆಗಿ ಕಂಪ್ಲೀಟ್ ಡೆಲಿವರಿ ವಿಡಿಯೋ ಅಂತ ಅಂದ್ಬಿಟ್ಟು ನಾನು ಫುಡ್ಡಿಂದ ಏನು ಹೇಳ್ತಾ ಇಲ್ಲ. ಇನ್ ನೆಕ್ಸ್ಟ್ ವಿಡಿಯೋ ಅಪ್ಲೋಡ್ ಮಾಡ್ತೀನಿ, ಯಾವಾಗ ತಿಂತು ಡೆಲಿವರಿ ಮುಂಚೆ, ಯಾವಾಗ ತಿಂತು ಡೆಲಿವರಿ ಆದ್ಮೇಲೆ ಯಾವಾಗ ಯಾವಾಗ ತಿಂತು ಅಂತ ಅಂದ್ಬಿಟ್ಟು. ಮತ್ತೆ ಅದೇ ದಿನ ನೈಟು ಆ ಕಾಳನ್ ತಿನ್ಲಿಲ್ಲ, ಪೆಡಿಗ್ರಿ ಗ್ರೇವಿ ಬರುತ್ತೆ. ಪೆಡಿಗ್ರಿ ಗ್ರೇವಿನ ಯಾವ ಡಾಗ್ಸು ಮಿಸ್ ಮಾಡ್ಕೊಳಕ್ ಇಷ್ಟಪಡಲ್ಲ. ಅದನ್ನ ಹಾಕಿದ್ದಕ್ಕೆ ಫುಲ್ ತಿನ್ಲಿಲ್ಲ. ಅದ್ ನಾರ್ಮಲ್ ತಿನ್ನೋದ್ರಲ್ಲಿ ಒಂದೇ ಒಂದು ಗುತ್ತು ತಿಂತು ಅಷ್ಟೇ, ಒಂದು ತುತ್ತು, ಒಂದ್ ತಿತ್ ಒಂದ್ ತುತ್ತು ತಿನ್ಬಿಟ್ಟು ಮತ್ತೆ ನೀರ್ ಕುಡಿದ್ಬಿಟ್ಟು ಮತ್ತೆ ಮರಿಗೆ ಯಾವ್ದಾದ್ರು ಒಂದು ಕುಯ್ಯಿ ಅಂದ್ರೆ ಸಾಕು, ಯಾವಾಗ್ಲೂ ಅದ್ರ ಮರಿ ಹತ್ರನೇ ಹೋಗ್ಬಿಡ್ತಿತ್ತು. ಸ್ಟಾರ್ಟಿಂಗ್ ಮೂರ್ ದಿನ ಅಂತಂದ್ರೆ ತುಂಬಾ ಅಂದ್ರೆ ತುಂಬಾ ಕಷ್ಟ ಆಗೋಗ್ಬಿಡುತ್ತೆ. ಈ ವಿಡಿಯೋ ಇವಾಗ ನೋಡ್ತಿರೋದು ನೀವು ಮಾರ್ನೆಗೆ ಮೂರ್ ಗಂಟೆಗೆ ನೋಡ್ತಿರ್ಬೋದು. ಅವಳಿಗಂತೂ ಖುಷಿಯಾಗಿ ಎಲ್ಲ ಮುಗೀತು ಅಂತ ಅಂದಿದ್ದು, ಅವಳಿಗೆ ನನ್ಗಿಂತ ಜಾಸ್ತಿ ಅವಳಿಗೆ ಖುಷಿ ಇತ್ತು ಅವಳ ಕಡೆಯಿಂದ. ಆ ತರ ಯಾವಾಗ್ಲೂ ಪಕ್ಕದಲ್ಲೇ ಇರ್ತಿದ್ಲು. ಸ್ಟಾರ್ಟಿಂಗ್ ಮೊದಲನೇ ದಿನ ಎರಡನೇ ದಿನ ಅಂತೂ ಹೊರ್ಗಡೆನೆ ಬರ್ತಿರ್ಲಿಲ್ಲ. ಯಾವಾಗ್ಲಾದ್ರೂ ಅವಳಿಗೆ ಒನ್ ಅಥವಾ ಟೂ ಹೋಗ್ಬೇಕು ಅಂದಾಗ ಅವಳು ಗಲೀಜು ಮಾಡ್ಬೇಕು ಅನ್ನಿಸ್ದಾಗ ಓಡ್ ಹೋಗ್ತಿದ್ಲು, ಮತ್ತೆ ಓಡ್ ಬಂದ್ಬಿಡ್ತಿದ್ಲು. ಆರ್ ಮರಿನೂ ಸೇಫ್ ಆಗಿತ್ತು. ಬಟ್ ಡೈಲಿ ನೈಟು ನನಗಂತೂ ಆ ಮರಿ ಕೆಳಗಡೆ ಬೀಳೋದು, ಆ ಕಡೆ ಈ ಕಡೆ ಹೋಗೋದು ಎಲ್ಲ ನೋಡ್ಕೋಬೇಕಿತ್ತು. ಈ ಪ್ರತಿ ಒಂದೊಂದ್ ಗಂಟೆ ಒಂದ್ ಮರಿ ನಾನು ನನ್ನ ರೂಮಲ್ಲೇನೆ ಇಟ್ಕೊಂಡಿದ್ದು ಮರಿನೆಲ್ಲ. ಪ್ರತಿ ಗಂಟೆಗೂ ನಾನು ನೋಡ್ಕೊತಾನೆ ಇದ್ದೆ. ಅದ್ರ ಒಂದ್ ನಾಯಿ ಮರಿ ಸೌಂಡ್ ಆಯ್ತು ಅಂದ್ರೂ ನಾನು ಎದ್ದು ಬಿಡ್ತಿದ್ದೆ, ಎದ್ಬಿಟ್ಟು ಅದ್ರ ಮುಂದೆನೆ ಇರ್ತಿದ್ದೆ. ಮೊದಲನೇ ದಿನ ಅಂತೂ ಅದ್ರ ತಾಯಿ ಎರಡ್ ಮರಿ ಮೇಲ್ಗಡೆನೆ ಮಲಗ್ಬಿಟ್ಟಿತ್ತು. ಎರಡ್ ಮರಿನೂ ಜೋರಾಗಿ ಕಿರುಚ್ತಾ ಗೊತ್ತಾಗಿದ್ದು ನನಗೆ ಅದು ತಾಯಿ ಅದ್ರ ಮೇಲೇನೆ ಮಲಗಿದೆ ಅಂತ.
ಇವಾಗೆಲ್ಲ ಎರಡನೇ ದಿನದಿಂದ ಹಾಲು ಕುಡ್ಸಿದ ತಕ್ಷಣ ಮತ್ತೆ ಹೊರಗಡೆ ಬಂದು ಇದು ಆರಾಮಾಗಿ ಇರುತ್ತೆ. ಮತ್ತೆ ಅವರು ಒಂದ್ ನಾಯಿ ಸೌಂಡ್ ಮಾಡ್ತು ಅಂದ್ರೂ ಅಲ್ಲಿಂದ ಪಟ್ಟನಂಗ್ ಓಡ್ ಬಂದ್ಬಿಡುತ್ತೆ. ಈಗೆಲ್ಲ ಹಾಲು ಕುಡ್ದು ಮಲಗಿದಾವೆ. ಈಗ ಆದ್ರೂ ಒಂದ್ ನಾಯಿ ಸೌಂಡ್ ಮಾಡ್ತು ಅಂದ್ರೆ ಸಾಕು, ಮತ್ತೆ ಅಮ್ಮ ಅದ್ರ ಹತ್ರನೇ ಬಂದ್ಬಿಡುತ್ತೆ. ಹಾ, ಈ ತರ ಮಾಡ್ತಿತ್ತು ಯಾವಾಗ್ಲೂನು. ಹಾಲು ಕುಡಿತಿರೋದ್ ನೋಡ್ಬೋದು ನೀವು. ಹಾಲು ಕುಡ್ದಾದ್ಮೇಲೆ ನಾನು ಎಷ್ಟೇ ಕರೆಕ್ಟಾಗಿ ಅದ್ರ ಮುಂದೆನೆ ಯಾವಾಗ್ಲೂ ಇರಕ್ಕಾಗಲ್ಲ. ಅಲ್ಲೆಲ್ಲ ಮಾರ್ಕ್ ಆಗಿದೆಯಲ್ಲ, ನಿಪ್ಪಲ್ ಅನ್ಕೊಬಿಟ್ಟು ಬೇರೆ ಕಡೆ ಕಚ್ಚಿ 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 ಅದ್ ಆ ತರ ಮಾರ್ಕ್ಗಳಾಗಿರೋದು ಆ ಮರಿಗಳ ಕಡೆಯಿಂದ ಅಮ್ಮಂಗೆ. ಇದ್ ನೋಡ್ಬೋದು, ಡಿಫ್ರೆಂಟ್ ಆಗಿ ಕುಡಿತಿರೋದು ಹಾಲು. ಹ್ಮ್ ಎಲ್ಲದೂನು ಮರಿಯೆಲ್ಲ ನೀಟಾಗಿ ಹಾಲು ಕುಡ್ದು ಮಲಗ್ದಾಗ ಇದು ಕೂಡ ಅಲ್ಲಿಗೆ ಹೋಗಿ ನಮ್ದು ಏನ್ ಸ್ಟಡಿ ಟೇಬಲ್ ಇದೆ ಅದಕ್ಕೆ ನಾನು ಎಲ್ಲಿ ಖಾಲಿ ಇರ್ತೀನಲ್ಲ ಅಲ್ಲೋಗಿ ಮಲ್ಕೊಳ್ಳುತ್ತೆ. ಇಷ್ಟೇ.
ಕ್ರಾಸ್ ಮಾಡಿಸಿದ್ದು ಜೂನ್ ಏಳನೇ ತಾರೀಕಿಗೆ, ಮರಿ ಹಾಕಿದ್ದು ಆಗಸ್ಟ್ ಎಂಟನೇ ತಾರೀಕಿಗೆ. ಆಗಸ್ಟ್ ಏಳನೇ ತಾರೀಕಿಗೆನೆ ಅದಕ್ಕೆ ಪೇಯ್ನ್ ಬಂದಿತ್ತು. ಅಂದ್ರೆ ಕ್ರಾಸ್ ಮಾಡಿಸಿ ಅರವತ್ತೊಂದನೇ ದಿನಕ್ಕೇನೆ ಅದಕ್ಕೆ ಪೇಯ್ನ್ ಬಂದಿತ್ತು. ಬಟ್ ಅದು ಮರಿ ಹಾಕಿದ್ದು ಅರವತ್ತೆರಡನೇ ದಿನ ಬೆಳಗ್ಗೆ. ಕಿರ್ಚೋದು, ಬಂದ್ ಮುಂದೆ ನಿಲ್ಲೋದು, ಈ ತರ ಎಲ್ಲ ಮಾಡ್ತಿತ್ತು. ಮುಂದೆ ನೀವು ವಿಡಿಯೋ ನೋಡ್ತೀರಾ, ಆ ತರ ಮಾಡ್ತಾ ಇತ್ತು. ಬಟ್ ಅರವತ್ತೆರಡನೇ ದಿನ ಬೆಳಿಗ್ಗೆನೆ ಕರೆಕ್ಟಾಗಿ ಆರು ಗಂಟೆಯಿಂದಾನೇ ಶುರು ಮಾಡ್ತು ಮರಿ ಹಾಕುತ್ತೆ ಅಂತ ನಮಗೆ ನೀಟಾಗಿ ಗೊತ್ತಾಯ್ತು. ಏನಕ್ಕೆ ಅಂದ್ರೆ ಜಾಸ್ತಿ ಕಿರುಚಿತ್ತು, ಜಾಸ್ತಿ ಸೌಂಡ್ ಮಾಡ್ತಾ ಇತ್ತು, ರೌಂಡ್ ಎಲ್ಲ ಹೊಡಿತಿತ್ತು. ನಮಗೆ ನೀಟಾಗಿ ಗೊತ್ತಾಯ್ತು ಇವಾಗ ಮರಿ ಹಾಕೇ ಹಾಕುತ್ತೆ ಅಂತ. ಯಾವಾಗ ಬೇಕಾದ್ರೂ ಮರಿ ಹಾಕ್ಬೋದು. ಐವತ್ತೈದನೇ ದಿನದಿಂದ ಅಂತಾರೆ, ಐವತ್ತೇಳನೇ ದಿನದಿಂದ ಅಂತಾರೆ. ಮಿನಿಮಮ್ ಅಂದ್ರೆ ಐವತ್ತೇಳನೇ ದಿನದಿಂದ ಅರವತ್ತೈದು ದಿನದೊಳಗಡೆ ಅಂತೂ ಹಾಕೇ ಆಗುತ್ತೆ. ಕ್ರಾಸ್ ಮಾಡಿಸಿದ ಡೇಟ್ ಅನ್ನ ನೀವು ನೆನ್ಪಿಟ್ಕೊಂಡಿರ್ಬೇಕು. ಡಿಪೆಂಡ್ ನೀವು ಮೊದಲನೇ ಕ್ರಾಸ್ ಮೇಲೋ, ಎರಡನೇ ಕ್ರಾಸ್ ಮೇಲೋ, ಮೂರನೇ ಕ್ರಾಸ್ ಮೇಲೋ, ಮೊದಲನೇ ಕ್ರಾಸ್ ಇಂದಾನೆ ಕೌಂಟ್ ತಗೊಂಡಿರಿ. ಅಂದ್ರೆ ನೀವೇ ಒಂಚೂರು ಸ್ಟಾರ್ಟಿಂಗ್ ಹುಷಾರಾಗಿರಿ ಅಂತ. ಆ ತ್ರೀ ಡೇಸ್ ನೀಟಾಗಿ ನೋಡ್ಕೋತಾ ಇರಿ. ಕೊನೆ ಇದ್ರಲ್ಲಿ ಮರಿ ಹಾಕುವಾಗ ಬಾಲ್ ಸೈಡ್ ಇಂದ ಬಂತು ಅಂತಂದ್ರೆ ನಿಮ್ಗೆ ಏನು ತೊಂದರೆ ಆಗಲ್ಲ. ಫಸ್ಟ್ ಮುಖ ಹೊರಗಡೆ ಬಂತು ಅಂತ ಅಂದ್ರೆ ಆ, ಅದೇನ್ ಬಲೂನ್ ಟೈಪ್ ಅಲ್ಲಿ ಇತ್ತು ಅಂದ್ರೆ ನೀವು ಅವಾಗ್ಲೇ ತೆಗೆದ್ಬಿಡಿ. ಬಲೂನ್ ಟೈಪ್ ಅಲ್ಲಿ ಇಲ್ಲ ಅಂತ ಅಂದ್ರೆ ಚೆನ್ನಾಗೇ ಬರುತ್ತೆ ಅದು ಹೊರಗಡೆ. ಬಲೂನ್ ಟೈಪ್ ಅಲ್ಲಿ ಇತ್ತು ಅಂತ ಅಂದ್ರೆ ಆ, ಅದನ್ನ ಒಡೆದ್ಬಿಡಿ. ಯಾಕಂದ್ರೆ ತಾಯಿ ಗರ್ಭದೊಳಗಡೆ ಇದ್ದಾಗ ಅದು ಜೀವಂತವಾಗಿ ಇರುತ್ತೆ. ಒಂದ್ಸಲಿ ಮುಖ ಹೊರಗಡೆ ಬಂತು ಅಂತ ಅಂದ್ರೆ ಅಲ್ಲಿಂದ ಬಲೂನ್ ಏನ್ ಪ್ಯಾಕ್ ಆಗಿ ಬಂದಿರುತ್ತೆ ಅದನ್ನ ರಿಮೂವ್ ಮಾಡ್ಬಿಟ್ಟು ಅದು ಉಸಿರಾಡೋ ತರ ನೀವು ಮಾಡ್ಬೇಕಾಗುತ್ತೆ. ಗಲೀಜು ಮತ್ತೆ ಮರಿ ಎರಡು ಒಟ್ಟಿಗೆ ಹೊರಗಡೆ ಬರ್ಬೇಕಾದ್ರೆ ಎರಡು ಸೇಫ್ ಆಗ್ಬೇಕಿತ್ತು ನನಗೆ. ಸೊ ನಾನು ತಾಯಿಗೆ ಗಲೀಜನ್ ತಿನ್ನೋದಕ್ ಬಿಟ್ಟೆ, ಮರಿನೂ ಸ್ವಲ್ಪ ಸೇಫ್ ಮಾಡಿದೆ. ಮಿಕ್ಕಿದ್ಯಾವ್ದು ಅಷ್ಟು ಗಲೀಜ್ ತಿಂದಿರ್ಲಿಲ್ಲ. ಹೊಟ್ಟೆ ಒಳಗಡೆ ಆದ್ರೂ ಎರಡು ಮರಿ ಗಲೀಜ್ ಹಂಗೆ ಉಳ್ಕೊಂಡಿತ್ತು. ಅದಕ್ಕೆ ಸಪ್ರೇಟ್ ಆಗಿ ಸಿರಪ್ ಮತ್ತೆ ಟ್ಯಾಬ್ಲೆಟ್ ಕೊಟ್ಟಿದ್ರು ಅವರು. ಸೊ ನಂಗೆ ಮರಿ ಮತ್ತೆ ತಾಯಿ ಎರಡು ಸೇಫ್ ಆಗ್ಬೇಕಾಗಿದ್ರಿಂದ ಕತ್ರಿ ಬೇರೆ ಹಿಡ್ದಿದ್ದೆ ಹಿಂದೆ, ಅದು ಬೇರೆ ಗಲೀಜ್ ತಿಂತಾ ಇತ್ತು. ಏನು ಡಿಸ್ಟರ್ಬ್ ಮಾಡ್ಲಿಲ್ಲ. ಎರಡು ನಿಮಿಷ ಆದ್ಮೇಲೆ ನೀಟಾಗಿ ಕಟ್ ಮಾಡ್ಬಿಟ್ಟು ನೀಟಾಗಿ ಮರಿನ್ ತೆಗ್ದೆ. ಡಾಕ್ಟರ್ ಹೇಳಿದ್ದು ಮೊದಲನೇದಾಗಿ ನೀವು ಗಾಬರಿ ಆಗ್ಬೇಡಿ, ಗಾಬರಿ ಆದ್ರೆ ಏನ್ ಕೆಲ್ಸನೂ ಸರಿ ಆಗಲ್ಲ, ಎಲ್ಲ ನೀಟಾಗಿ ಆಗುತ್ತೆ, ನೀಟಾಗಿ ಅದು ಹೊರಗಡೆ ಬರುತ್ತೆ. ಹಿಂಗೆ ಬಲೂನ್ ಸಮೇತನೇ ಬಂದ್ರೆ ನೀವೇ ತೆಗ್ದಿ ಕ್ಲೀನ್ ಮಾಡಿ, ಮೂಗಲೆಲ್ಲ ಗಲೀಜಿರುತ್ತೆ, ನೀಟಾಗಿ ಕೊಡ್ವಿ, ಕರಳು ಕಟ್ ಮಾಡ್ಬೇಕು, ಈ ತರ ಎಲ್ಲ ಮೊದ್ಲೇ ಏನ್ ಹೇಳ್ಬೇಕು ಅದನ್ನೆಲ್ಲ ಹೇಳಿದ್ರು. ಬಟ್ ಎಲ್ಲ ಉಲ್ಟಾ ಆಗೋಯ್ತು. ಮೊದಲನೇ ಮರಿ ಹೊರಗಡೆ ಬಂತು, ಇನ್ನೂ ಕರಳು ಕಟ್ಟಾಗಿರ್ಲಿಲ್ವಲ್ಲ ಅಂತ ಅನ್ಬಿಟ್ಟು ಏನ್ ಕ್ಲಿನಿಕಲ್ ಹೆಲ್ಪರ್ ಇರ್ತಾರಲ್ಲ ಅವ್ರಿಗೆ ಫೋನ್ ಮಾಡಿದೆ, ಈ ತರ ಆಗಿದೆ ಅಂತ ಅನ್ಬಿಟ್ಟು. ಒಂದ್ ಎರಡ್ ನಿಮಿಷ ಕಾಯಿರಿ, ಬರ್ಲಿಲ್ಲ ಅಂದ್ರೆ ಒಂದ್ ಎರಡ್ ಇಂಚ್ ಗ್ಯಾಪ್ ಕೊಟ್ಬಿಟ್ಟು ಕರಳನ್ನ ಕಟ್ ಮಾಡಿ ನೀವೇ ಹೊರಗಡೆ ತೆಗೀರಿ ಅಂತ ಅಂದ್ರು. ಸೊ ನಾನು ಕಾಯ್ತಾನೆ ಇದ್ದೆ. ನನಗೆ ಹಿಂಸೆ ಆಗಿದ್ದೇನು ಅಂತಂದ್ರೆ, ನಾನು ಇನ್ನೂ ಮೊದಲನೇ ನಾಯಿದೆ ಕರಳು ಕಟ್ ಮಾಡಿಲ್ಲ, ಹಿಂದೆನೆ ಅಂದ್ರೆ ಮೊದಲನೇ ನಾಯಿ ಮರಿದೆ ಕರಳಿನೂ ಕಟ್ ಮಾಡಿರ್ಲಿಲ್ಲ, ಹಿಂದೆನೆ ಇನ್ನೊಂದ್ ಮರಿ ಬಂದ್ಬಿಡ್ತು. ಸೊ ಇವಾಗ ಎರಡ್ ನಾಯಿ ಮರಿ ಜೊತೆಗೆ ಅಮ್ಮ ಮೂರನ್ನು ಕಂಟ್ರೋಲ್ ಮಾಡ್ಕೊಂಡು ನಾನು ಒಬ್ನೇ ಬೇರೆ ಇದ್ದೆ, ಅದು ನನಗೆ ಹಿಂಸೆ ಆಗಿದ್ದು. ಇಬ್ರಿದ್ರೆ ನಿಜ ಹಿಂಸೆ ಆಗ್ತಿರ್ಲಿಲ್ಲ ಆಗ್ಲೇ ಹೇಳ್ದಾಗೆ. ಜೊತೆಗೆ ಒಂಚೂರು ಟೈಮ್ ತಗೊಂಡೆ, ಒಂದ್ ಎರಡ್ ಮೂರ್ ನಿಮಿಷ ಟೈಮ್ ತಗೊಂಡೆ. ಒಂದ್ ಕಡೆ ಅಮ್ಮನ ನೀಟಾಗಿ ಮಲಗಿಸಿ ಎರಡರದ್ದು ಕರಳು ನೀಟಾಗಿ ಕಟ್ ಮಾಡ್ದೆ. ಬಟ್ ಅದನ್ನೆಲ್ಲ ವಿಡಿಯೋ ಮಾಡ್ಕೊಳಕ್ ಆಗ್ಲಿಲ್ಲ. ಯಾಕೆಂತಂದ್ರೆ ಒಬ್ನೇ ಇದ್ದೆ, ಒಂದ್ ಕಡೆ ವಿಡಿಯೋ ಇಡ್ತಿದ್ದೆ, ಒಂದ್ ಕೈಲಿ ಕೈ ಕೈಯಲ್ಲಿ ಹಿಡಿತಿದ್ದೆ, ಒಂದೊಂದ್ಸಲಿ ಇನ್ನೊಂದ್ಸಲಿ ಎಲ್ಲಾದ್ರೂ ಒಂದ್ ಕಡೆ ಆ ಸ್ಟ್ಯಾಂಡ್ ಮಾಡ್ಬಿಟ್ಟು ಅದನ್ನು ವಿಡಿಯೋ ಮಾಡ್ಕೊತಿದ್ದೆ, ಈ ತರ ಮಾಡ್ತಿದ್ದೆ. ಬಟ್ ಕರಳು ಕಟ್ ಮಾಡೋ ಟೈಮಲ್ಲಿ ಸ್ವಲ್ಪ ಗಾಬರಿಲೇ ಇದ್ದೆ. ವಿಡಿಯೋ ಮಾಡೋದ್ ಬೇಡ, ಮರಿ ಸೇಫ್ ಆದ್ರೆ ಮತ್ತೆ ತಾಯಿ ಸೇಫ್ ಆದ್ರೆ ಸಾಕು ಅನ್ನೋ ಕಾನ್ಸೆಪ್ಟ್ ಅಲ್ಲಿ ನಾನು ವಿಡಿಯೋ ಏನು ಮಾಡಕ್ ಹೋಗ್ಲಿಲ್ಲ. ನೀವು ವಿಡಿಯೋನ ಇಲ್ಲಿವರೆಗೂ ಕಂಟಿನ್ಯೂ ಮಾಡ್ತಿದ್ದೀರಾ ಅಂತ ಅಂದ್ರೆ ನಿಮ್ಮ ಮನೇಲೂ ನಾಯಿ ಇದ್ದೇ ಇರುತ್ತೆ ಅಂತ ಗೊತ್ತು. ಯಾವುದೇ ಬ್ರೀಡ್ ನಾಯಿ ನಿಮ್ಮ ಮನೆಯಲ್ಲಿ ಇರ್ಲಿ, ಈ ಚಾನಲ್ ನಿಮಗೆ ಹೆಲ್ಪ್ ಆಗುತ್ತೆ ಅಂತ ಹೇಳ್ತಾ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ಡಾಗ್ ಬಗ್ಗೆ ಏನೇ ಅಪ್ಡೇಟ್ ಇತ್ತು ಅಂತಂದ್ರೂ ಈ ಚಾನಲ್ ಅಪ್ಲೋಡ್ ಈ ಚಾನಲ್ ಅಲ್ಲಿ ಅಪ್ಲೋಡ್ ಆಗ್ತಾನೆ ಇರುತ್ತೆ. ಸೊ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ವಿಡಿಯೋ ಕಂಟಿನ್ಯೂ ಮಾಡೋಣ. ಮೇಜರ್ ಆಗಿ ಏನೇನೇನೆಲ್ಲ ಹೇಳ್ಬೇಕು ಅಂತ ಅಂದ್ರೆ, ಒಬ್ರೇ ಇದ್ದಿ ಮಾಡಕ್ ಹೋಗ್ಬೇಡಿ, ಆದಷ್ಟು ಇನ್ನೊಬ್ರು ಹೆಲ್ಪ್ ತಗೊಂಡ್ರೆ ಈಸಿ ಆಗುತ್ತೆ. ಒಬ್ರೇ ಇದ್ರೆ ಆಗದೇ ಇಲ್ಲ ಅಂತ ನಾನೇನ್ ಹೇಳ್ತಿಲ್ಲ, ಇನ್ನೊಬ್ರು ಇದ್ರೆ ಈಸಿ ಆಗುತ್ತೆ. ಏನಕ್ಕೆ ಅಂದ್ರೆ ಎಲ್ಲೋ ಟವಲ್ ಬಿಟ್ಟಿರ್ತಾರೆ, ಎಲ್ಲೋ ವೇಸ್ಟ್ ಬಟ್ಟೆ ಬಿಟ್ಟಿರ್ತಾರೆ, ನಾಯಿ ಇನ್ನೆಲ್ಲ ಹೋಗುತ್ತೆ. ಆ ಟೈಮಲ್ಲಿ ನೀವೇ ಅಲ್ಲಿಗೆ ಹೋಗೋದು, ಅಲ್ಲಿಂದ ಇಲ್ಲಿಗೆ ಬರೋದು, ಇದೆಲ್ಲ ರಿಸ್ಕ್ ಆಗೋಗ್ಬಿಡುತ್ತೆ. ನಿಮ್ ಜೊತೆ ಇಬ್ರು ಇನ್ನೊಬ್ರು ಇದ್ದು ಅಂತ ಇನ್ನೊಬ್ರು ಇದ್ರು ಅಂತ ಅಂದ್ರೆ ನಿಮಗೆ ತುಂಬಾ ಈಸಿ ಆಗೋಗುತ್ತೆ. ಕರಳಲ್ಲಿ ದಾರ ಕಟ್ಟೋದಾಗ್ಲಿ, ಕಟ್ ಮಾಡೋದಕ್ಕಾಗ್ಲಿ, ಈ ತರ ಎಲ್ಲ. ಮೊದಲನೇದು ಒಬ್ರು ನಿಮ್ ಜೊತೆ ಇನ್ ಒಬ್ರು ಇರ್ಬೇಕು. ಎರಡನೇದಾಗಿ ಕತ್ರಿ ಅಥವಾ ಬ್ಲೇಡು, ಎರಡರಲ್ಲಿ ಯಾವ್ದಿದ್ರು ಆಗುತ್ತೆ. ಒಬ್ರೇ ಇದ್ ಮಾಡ್ತೀನಿ ಅಂತಂದ್ರೆ ಕತ್ರಿ ಹಿಡ್ಕೊಂಡಿರಿ, ಇನ್ನೊಬ್ರು ಇತ್ತು ಅಂತ ಅಂದ್ರೆ ಬ್ಲೇಡು. ಒಟ್ನಲ್ಲಿ ಶಾರ್ಪ್ ಆಗಿರ್ಲಿ. ಕರಡನ್ ಕಟ್ ಮಾಡ್ಬೇಕಾದ್ರೆ ಹುಷಾರಾಗಿ ನೀಟಾಗಿ ನೋಡಿ ಮಾಡಿ. ಆಮೇಲೆ ಒಂದ್ ಇಂಚು ಇಲ್ಲ ಎರಡ್ ಇಂಚು ಗ್ಯಾಪ್ ಬಿಟ್ಟೆ ಕಟ್ಟಿ, ಒಟ್ನಲ್ಲಿ ಬ್ಲಡ್ ಲೀಕ್ ಆಗ್ಬಾರ್ದು ಆ ತರ ನೋಡಿ ಕಟ್ಟಿ. ಅದ್ ಪೂರ್ತಿ ಗೊತ್ತಾಗ್ಲಿಲ್ಲ ಅಂತ ಅಂದ್ರೆ ನಾನ್ ಬೇಕಾದ್ರೆ ಇನ್ನೊಂದು ವಿಡಿಯೋದಲ್ಲೂ ಮಾಡಾಕ್ತೀನಿ. ಇನ್ನ ಮೂರನೇದು ಆ ಕತ್ರಿ ಮತ್ತೆ ಬ್ಲೇಡ್ ಎಷ್ಟು ಇಂಪಾರ್ಟೆಂಟು ಕಟ್ಟೋದಕ್ಕೆ ದಾರನೂ. ದಾರ ಯಾವಾಗ್ಲೂ ಜೊತೆನೇ ಇರ್ಲಿ, ಆ ಬೇಕೇ ಬೇಕಾಗುತ್ತೆ. ಇನ್ನ ನಾಲ್ಕನೇದು ಬೇಕು ಅಂದ್ರೆ ಬಕೆಟ್ ಇಟ್ಕೊಂಡಿರಿ, ಇಲ್ಲ ಅಂದ್ರೆ ನೀವು ನಾಯಿ ಅಮ್ಮಂದು ಬೆಡ್ ಏನಿರುತ್ತೆ ಅದ್ರಲ್ಲೇ ಬಿಡ್ತೀನಿ ಅಂದ್ರೆ ಅದ್ರಲ್ಲೇ ಬಿಡ್ಬೋದು. ಇನ್ನು ಐದನೇದು ಟವಲ್, ನೀಟಾಗಿ ಅದ್ರ ಬಾಡಿ ಎಲ್ಲ ಒರ್ಸೋದಕ್ಕೆ. ಇದೆಲ್ಲ ಆದ್ಮೇಲೆ ಎಕ್ಸ್ಟ್ರಾ ಬಟ್ಟೆನೂ ಇಟ್ಕೊಂಡಿರಿ, ಅಂದ್ರೆ ಗಲೀಜ್ ಏನಾದ್ರು ಒರ್ಸೋದಕ್ಕೆ ಈ ತರ ಕ್ಲಾತಸ್ ಎಲ್ಲ ಜಾಸ್ತಿ ಇದ್ದಷ್ಟು ಒಳ್ಳೇದು. ವೇಸ್ಟ್ ಬಟ್ಟೆಗಳನ್ನ ಇಟ್ಕೊಂಡಿರಿ ಸ್ವಲ್ಪ. ಇಷ್ಟೆಲ್ಲ ಬೇಕಾಗುತ್ತೆ. ಆ ಇದ್ರಲ್ಲಿ ಯಾವ್ದನ್ನು ನೀವು ಮಿಸ್ ಮಾಡಂಗೆ ಇಲ್ಲ. ಮನೇಲೆ ಮರಿ ಹಾಕಿಸ್ತೀರಾ ಅಂತ ಅಂದ್ರೆ ಇಷ್ಟು ಐಟಮ್ಸ್ಗಳು ನಿಮ್ಮ ಹತ್ರ ಇದ್ದಿ ಆಮೇಲೆ ಮರಿ ಮಾಡಿಸಿ.